ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ನಾವಿವತ್ತು ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ದ ಮೂವಿ, ತುಂಬಾ ಜನ ಅಲ್ಲ, ಮೂರ್ ಜನ ಅನ್ಸುತ್ತೆ. ಹೌದು, ಮೂರ್ ಜನ ರಿಕ್ವೆಸ್ಟ್ ಮಾಡಿದ್ದ ಮೂವಿ Agnyathavasi ಮೂವಿನ ಎಕ್ಸ್ಪ್ಲೈನ್ ಮಾಡ್ತಿದ್ದೀವಿ. ಈ ಮೂವಿಲಿ ಒಬ್ಬ ವ್ಯಕ್ತಿ ಸತ್ತೋಗಿದ್ದಾನೆ ಅಂತ ಪೊಲೀಸರಿಗೆ ಗೊತ್ತಾಗುತ್ತೆ. ಪೊಲೀಸ್ ಇನ್ಸ್ಪೆಕ್ಟರ್ ಗೋವಿಂದ ಅಲ್ಲಿಗೆ ಬಂದಾಗ ಅವನಿಗೆ ಅದು ಆಕಸ್ಮಿಕ ಸಾವಲ್ಲ, ಕೊಲೆ ಅಂತ ಗೊತ್ತಾಗುತ್ತೆ. ಆ ಕೊಲೆ ಮಾಡಿದ್ದು ಯಾರು, ಕೊಲೆ ಮಾಡೋಕೆ ಕಾರಣ ಏನು, ಅದು ಕೊಲೆನೇ ಅಂತ ಇನ್ಸ್ಪೆಕ್ಟರ್ ಗೋವಿಂದನಿಗೆ ಹೇಗೆ ಗೊತ್ತಾಯ್ತು ಅಂತ ಮೂವಿ ನೋಡ್ತಾ ತಿಳ್ಕೊಳ್ಳೋಣ. ಈ ಮೂವಿಲಿ ನಿಮ್ಗೆ ಕಿಲ್ಲರ್ ಯಾರು ಅಂತ ಬೇಗ ಗೊತ್ತಾಗುತ್ತೆ. ಆದ್ರೆ ಅವನೇ ಕಿಲ್ಲರ್ ಅಂತ ಗೊತ್ತಾಗಿ ಹತ್ತೇ ನಿಮಿಷಕ್ಕೆ ಅವನಲ್ಲ ಕಿಲ್ಲರ್ ಅನ್ಸೋಕೆ ಶುರು ಆಗುತ್ತೆ. ಇನ್ನತ್ತು ನಿಮಿಷ ಆದ್ಮೇಲೆ ಮತ್ತೆ ಅವನೇ ಕಿಲ್ಲರ್ ಇರ್ಬೋದು ಅಂತ ಅನ್ಸೋಕೆ ಶುರು ಆಗುತ್ತೆ. ಆದ್ರೆ ನೀವೇನ್ ಅನ್ಕೋತಿರೋ ಅದೆಲ್ಲ ಸುಳ್ಳು ಅಂತ ಕತೆ ನೋಡ್ತಾ ಗೊತ್ತಾಗುತ್ತೆ. ಜೊತೆಗೆ ಈ ಮೂವಿಲಿ ನಾನ್ ಲೀನಿಯರ್ ಸ್ಕ್ರೀನ್ ಪ್ಲೇ ಇರೋದ್ರಿಂದ ನಿಮ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಆದ್ರಿಂದ ತುಂಬಾ ಗಮನ ಇಟ್ಟು ಕೇಳ್ತಾ ಹೋಗಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇ ಸೀನಲ್ಲಿ ಇಬ್ಬರು ವ್ಯಕ್ತಿಗಳು ಯಾರನ್ನ ಹುಡುಕ್ತಾ ಒಂದು ಬಾವಿ ಬಳಿ ಬರ್ತಾರೆ. ಅವರು ಹುಡುಕ್ತಾ ಇರೋರು ಬಾವಿಯಲ್ಲಿ ಬಿದ್ದಿದ್ದಾರೆ ಅಂತ ಗೊತ್ತಾಗಿ ಇಬ್ಬರು ಬಾವಿಗೆ ಹಾರ್ತಾರೆ. ಒಬ್ಬ ವ್ಯಕ್ತಿ ಮಾತ್ರ ಸುಮಾ ಮಂಜು ಅಂತ ಹೇಳ್ಕೊಂಡು ಬಾವಿಗೆ ಹಾರ್ತಾನೆ. ಅಲ್ಲಿಗೆ ಸೀನ್ ಕಟ್ ಆಗುತ್ತೆ. ನೆಕ್ಸ್ಟ್ ಸೀನ್ ಅಲ್ಲಿ ನಮಗೆ ಪೊಲೀಸ್ ಇನ್ಸ್ಪೆಕ್ಟರ್ ಅನಂತು ಅನ್ನೋ ವ್ಯಕ್ತಿನ ತೋರಿಸ್ತಾರೆ. ಅನಂತು ಬೈಕಲ್ಲಿ ಒಂದು ಮನೆ ಬಳಿ ಹೋಗಿ ಒಂದು ಗಿಡದಿಂದ ಸ್ವಲ್ಪ ಹೂಗಳನ್ನ ಕಿತ್ಕೊಂಡು ಅಲ್ಲಿಂದ ಅವನ ಮೇಲಧಿಕಾರಿಯಾಗಿದ್ದ ಇನ್ಸ್ಪೆಕ್ಟರ್ ಗೋವಿಂದ ಅವರ ಮನೆಗೆ ಹೋಗ್ತಾನೆ. ಗೋವಿಂದನಾಗಿ Rangayana Raghu ಅವರು ಕಾಣಿಸ್ಕೊಂಡಿದ್ದಾರೆ. ಅವತ್ತು ಗೋವಿಂದ ಅವ್ರ ಮನೆಯಲ್ಲಿ ಅವನ ತಾಯಿಯ ಹತ್ತನೇ ವರ್ಷದ ಶ್ರಾದ್ದ ಇರುತ್ತೆ. ಅದಕ್ಕೆ ಗೋವಿಂದನೇ ಅಡಿಗೆ ಮಾಡ್ತಾ ಇರ್ತಾನೆ. ಅವನ ತಾಯಿಯ ಶ್ರಾದ್ದ ಇದ್ದರೂ ಗೋವಿಂದನ ತಮ್ಮ ಮತ್ತೆ ತಂಗಿ ಮಾತ್ರ ಬಂದಿರಲ್ಲ. ಅದಕ್ಕೆ ಗೋವಿಂದ ಬೇಜಾರಲ್ಲಿರ್ತಾನೆ. ಅನಂತು ಗೋವಿಂದನ ಮನೆಗೆ ಹೋಗಿ ಜೀಪ್ ತಗೊಂಡು ಸ್ಟೇಷನ್ಗೆ ಹೋಗ್ಬೇಕಿರುತ್ತೆ. ಗೋವಿಂದನ ಮಗಳು ಚುಕ್ಕಿ ಜೀಪ್ನ ಕೀ ತಂದು ಕೊಡ್ತಾಳೆ. ಅನಂತು ಜೀಪ್ ಸ್ಟಾರ್ಟ್ ಮಾಡ್ತಿದ್ದ ಹಾಗೆ ಗೋವಿಂದನ ಮನೆಯಲ್ಲಿದ್ದ ಹುಂಜ ಬಂದು ಜೀಪ್ ಮೇಲೆ ಕೂತ್ಕೊಳ್ಳುತ್ತೆ. ಜೀಪ್ ಎಲ್ಲಿಗೆ ಹೋದ್ರು ಆ ಹುಂಜ ಜೀಪ್ ಮೇಲೆ ಕೂತ್ಕೊಂಡು ಎಲ್ಲಾ ಕಡೆ ಹೋಗ್ತಿರುತ್ತೆ. ಅನಂತು ಜೀಪ್ ತಗೊಂಡು ಸ್ಟೇಷನ್ಗೆ ಹೋಗಿ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡ್ತಾನೆ. ಅವಾಗ ಅಲ್ಲಿಗೆ ನಿಂಗ ಅನ್ನೋ ವ್ಯಕ್ತಿ ಬಂದು ಆನೆಗಳು ಬಂದು ತೋಟ ಎಲ್ಲ ಹಾಳು ಮಾಡಿದ್ದಾವೆ ಅಂತ ಹೇಳ್ತಾನೆ. ಆದ್ರೆ ಅನಂತು ಅದನ್ನೆಲ್ಲ ನಂಬೋದೇ ಇಲ್ಲ. ಅವಾಗ ನಿಂಗ ಆನೆ ಲದ್ದಿ ಇಟ್ಟಿರೋದು ತೋರಿಸ್ತೀನಿ ಬನ್ನಿ ಅಂತಾನೆ. ಅವಾಗ ಅನಂತು ಇವತ್ತು ಸಾಹೇಬ್ರ ಮನೆಯಲ್ಲಿ ಶ್ರಾದ್ದ ಇದೆ, ಅಲ್ಲಿಗೆ ಊಟಕ್ಕೆ ಹೋಗ್ಬೇಕು, ನಾಳೆ ನೋಡೋಣ ಹೋಗು ಅಂತ ಅಲ್ಲಿಂದ ಕಳಿಸ್ತಾನೆ. ನಿಂಗ ಸ್ಟೇಷನ್ ಇಂದ ಈಚೆ ಬಂದಾಗ ಅಮ್ಮಾಚಿ ಅನ್ನೋ ಮಹಿಳೆನ ನೋಡಿ ಅಲ್ಲಿಂದ ಓಡೋಗ್ತಾನೆ. ಯಾಕಂದ್ರೆ ಅಮ್ಮಾಚಿ ಒಬ್ಳು ಮೇಸ್ತ್ರಿ, ಅವಳ ಬಳಿ ದುಡ್ಡಿಸ್ಕೊಂಡು ನಿಂಗ ಕೆಲ್ಸಕ್ಕೆ ಹೋಗ್ತಾ ಇರಲ್ಲ. ಅದಕ್ಕೆ ಅಮ್ಮಾಚಿಯಿಂದ ತಪ್ಪಿಸ್ಕೊಂಡು ಓಡಾಡ್ತಾ ಇರ್ತಾನೆ. ಅಮ್ಮಾಚಿ ಸ್ಟೇಷನ್ಗೆ ಬಂದು ಅನಂತು ಹತ್ರ ಮಗಳು ಜಾತಕ ತೋರಿಸಿ ಅವಳಿಗೆ ಮದುವೆ ಯಾವಾಗ ಆಗುತ್ತೆ ಅಂತ ಕೇಳ್ತಾಳೆ. ಅನಂತು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾ ಇರೋದ್ರ ಜೊತೆಗೆ ಜಾತಕ ಕೂಡ ನೋಡ್ತಾ ಇರ್ತಾನೆ.
ಅವಾಗ ಅನಂತು, ಮೊದ್ಲು ನಿನ್ ಮಗಳಿಗೆ ಚಂದ್ರಶೇಖರ್ ಮನೆಗೆ ಹೋಗೋದ್ನ ನಿಲ್ಸೋಕೆ ಹೇಳು, ಊರ್ ಜನರ ಬಾಯಿ ಮುಚ್ಚಿಸಿದ್ರೆ ಮದುವೆ ಆಗುತ್ತೆ ಅಂತ ಹೇಳ್ತಾನೆ. ಅವಾಗ ಅಮ್ಮಾಚಿ ಅವಳು ಟೈಪ್ ರೈಟಿಂಗ್ ಕಲಿಯೋಕೆ ಹೋಗ್ತಾ ಇರೋದು ಅಂತ ಹೇಳಿ ಆ ವಿಷಯ ಅಲ್ಲಿಗೆ ಬಿಟ್ಟು ಸ್ಟೇಷನ್ ಅಂಚು ಬಿದ್ದೋಗಿದ್ಯಲ್ಲ ಅದನ್ನ ಯಾವಾಗ ಸರಿ ಮಾಡ್ಲಿ ಅಂತ ಕೇಳ್ತಾಳೆ. ಅನಂತು ಇವತ್ತು ಸಾಹೇಬ್ರು ಮನೆ ಶ್ರಾದ್ದ ಇದೆ, ನಾಳೆ ನೋಡೋಣ ಅಂತ ಅಮ್ಮಾಚಿನೂ ಕೂಡ ಅಲ್ಲಿಂದ ಕಳಿಸ್ತಾನೆ. ಅಲ್ಲಿಗೆ ಸೀನ್ ಕಟ್ ಆಗುತ್ತೆ. ನೆಕ್ಸ್ಟ್ ಸೀನ್ ಅಲ್ಲಿ ನಮಗೆ ಒಂದು ಹುಡುಗ ಮತ್ತೆ ಒಂದು ಹುಡುಗಿನ ತೋರಿಸ್ತಾರೆ. ಆ ಹುಡುಗಿನೇ ಅಮ್ಮಾಚಿ ಮಗಳು, ಅದೇ ಚಂದ್ರಶೇಖರ್ ಅವರ ಮನೆ. ಅಮ್ಮಾಚಿ ಮಗಳು ಚಂದ್ರಶೇಖರ್ ಅವ್ರ ಮಗ ರೋಹಿತ್ ಬಳಿ ಟೈಪ್ ರೈಟಿಂಗ್ ಕಲಿಯೋಕೆ ಹೋಗ್ತಾ ಇರ್ತಾಳೆ. ಅವತ್ತು ಅಮ್ಮಾಚಿ ಮಗಳು ರೋಹಿತ್ಗೆ ಸಂಜೆ ಮೀಟ್ ಮಾಡೋಣ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಸಂಜೆ ರೋಹಿತ್ ಹೋಗಿ ಅಮ್ಮಾಚಿ ಮಗಳನ್ನ ಭೇಟಿ ಆಗ್ತಾನೆ. ಅವಳು ರೋಹಿತ್ ಕೆನ್ನೆಗೆ ಒಂದು ಮುತ್ತು ಕೊಟ್ಟು ಅಲ್ಲಿಂದ ಹೋಗ್ತಾಳೆ. ಇದನ್ನೆಲ್ಲ ನೋಡ್ತಿದ್ರೆ ರೋಹಿತ್ ಮತ್ತೆ ಅಮ್ಮಾಚಿ ಮಗಳು ಇಬ್ರು ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ನಮ್ಗನ್ಸುತ್ತೆ. ರಾತ್ರಿ ರೋಹಿತ್ ಶ್ರೀನಿವಾಸಯ್ಯ ಅನ್ನೋ ಅವರ ಮನೆಗೆ ಹೋಗ್ತಾನೆ. ಅಲ್ಲಿ ಶ್ರೀನಿವಾಸಯ್ಯನಿಗೆ ಚಿಕನ್ ತಂದು ಕೊಡ್ತಾನೆ. ಇದೇ ಶ್ರೀನಿವಾಸಯ್ಯನನ್ನ ನಾವು ಮೊದಲನೇ ಸೀನಲ್ಲಿ ಇನ್ನೊಬ್ಬ ವ್ಯಕ್ತಿ ಜೊತೆ ಯಾರನ್ನೋ ಕಾಪಾಡೋಕೆ ಬಾವಿಗೆ ಹಾರೋದ್ನ ನೋಡಿರ್ತೀವಿ. ಇವಾಗ ಈ ಶ್ರೀನಿವಾಸಯ್ಯ ಊಟ ಮಾಡ್ತಾನೆ. ಅಲ್ಲಿಗೆ ಮತ್ತೆ ಸೀನ್ ಕಟ್ ಆಗುತ್ತೆ. ನೆಕ್ಸ್ಟ್ ಸೀನಲ್ಲಿ ರೋಹಿತ್ ಗಾಬರಿಲಿ ಕಾಡೊಳಗೆ ಓಡ್ತಾ ಇರ್ತಾನೆ. ಇನ್ನೊಂದ್ ಕಡೆ ಒಂದು ಆನೆಗಳ ಗುಂಪು ಕಾಡಲ್ಲಿ ಹೋಗುವಾಗ ಒಂದು ಮರಿ ಆನೆ ಕರೆಂಟ್ ಇರೋ ವೈರ್ನ ಟಚ್ ಮಾಡ್ಬಿಡ್ತಾ ಇರುತ್ತೆ. ಅದ್ನ ನೋಡಿ ಒಂದು ದೊಡ್ಡ ಆನೆ ಬಂದು ಮರಿ ಆನೆನ ಕಾಪಾಡುತ್ತೆ. ಆದ್ರೆ ಆ ದೊಡ್ಡ ಆನೆಗೆ ಶಾಕ್ ಹೊಡೆದು ಆನೆ ಸತ್ತೋಗುತ್ತೆ. ಇಡೀ ಊರಿನ ಕರೆಂಟ್ ಎಲ್ಲ ಹೋಗುತ್ತೆ. ಇಲ್ಲಿವರೆಗೂ ನೋಡಿದ ಎಲ್ಲ ಸೀನ್ ನೆನಪಲ್ಲಿ ಇಟ್ಕೊಂಡಿರಿ, ಇವೆಲ್ಲ ಕತೆಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ಮಾರನೇ ದಿನ ಬೆಳಿಗ್ಗೆ ಅನಂತು ಬಂದು ಗೋವಿಂದನಿಗೆ ಶ್ರೀನಿವಾಸಯ್ಯ ಸತ್ತೋಗಿದ್ದಾರೆ ಅಂತ ಹೇಳ್ತಾನೆ. ಆವಾಗ ಗೋವಿಂದ ಅನಂತ ಜೊತೆ ಜೀಪಲ್ಲಿ ಶ್ರೀನಿವಾಸಯ್ಯ ಅವರ ಮನೆಗೆ ಹೋಗ್ತಾನೆ. ಅಲ್ಲಿ ಗೋವಿಂದ ಸುತ್ತಮುತ್ತ ನೋಡಿ ಅದು ಆಕಸ್ಮಿಕ ಸಾವಲ್ಲ, ಕೊಲೆ ಅಂತ ಹೇಳ್ತಾನೆ. ಇವಾಗ ಮತ್ತೆ ಕತೆ ಒಂದು ದಿನ ಹಿಂದಕ್ಕೆ ಹೋಗುತ್ತೆ. ಅಂದ್ರೆ ಗೋವಿಂದನ ತಾಯಿ ಶ್ರಾದ್ದ ಇರುತ್ತಲ್ಲ ಆ ದಿನಕ್ಕೆ. ಮನೆಯಲ್ಲಿ ಗೋವಿಂದ ಶ್ರಾದ್ದ ಮಾಡೋಕೆ ಪೆಟ್ಟಿಗೆಯಲ್ಲಿ ಅವನ ತಾಯಿ ಫೋಟೋ ಹುಡುಕ್ತಾ ಇರ್ತಾನೆ. ಅದ್ನ ಚುಕ್ಕಿ ನೋಡಿ ಮನೆ ಗೋಡೆಗೆ ನೇತು ಹಾಕಿರೋ ಫೋಟೋ ತಗೊಳ್ಳೋಕೆ ಹೋಗ್ತಾಳೆ. ಅವಾಗ ಗೋವಿಂದ ಅದು ಬೇಡ ಅಂತ ಹೇಳಿ ಪೆಟ್ಟಿಗೆಯಿಂದ ಅವನ ತಾಯಿ ಫೋಟೋ ತೆಗೆದು ತೋರಿಸ್ತಾನೆ. ಆಮೇಲೆ ಗೋವಿಂದ ಮನೆ ಹತ್ರ ಎಲ್ಲ ಪೂಜೆ ಆದ್ಮೇಲೆ ಒಂದು ಎಲೆಯಲ್ಲಿ ಅವನು ಮಾಡಿದ್ದ ಅಡಿಗೆ ಇಟ್ಕೊಂಡು ಒಂದು ಬೆಟ್ಟದ ಮೇಲೆ ಹೋಗಿ ಅದನ್ನ ಇಟ್ಟು ಕಾಗೆನ ಕೂಗ್ತಾನೆ. ಒಂದು ಕಾಗೆ ಬಂದು ಎಲೆ ಮೇಲೆ ಇದ್ದ ಪಾಯಸ ತಿನ್ನುತ್ತೆ. ಅದನ್ನ ನೋಡಿ ಗೋವಿಂದ ನಿನ್ಗೂ ಪಾಯಸ ಇಷ್ಟಾನ ಅಂತ ಮನ್ಸಲ್ಲೇ ಅನ್ಕೋತಾ ಇರ್ತಾನೆ. ಗೋವಿಂದ ಯಾವಾಗ್ಲೂ ಬೇಜಾರಲ್ಲೇ ಇರ್ತಾನೆ. ಆಮೇಲೆ ಗೋವಿಂದನ ಮನೆಗೆ ಅನಂತು ಮತ್ತೆ ಸ್ಟೇಷನ್ ಅವರೆಲ್ಲ ಬಂದು ಊಟ ಮಾಡ್ತಾರೆ. ಅಲ್ಲಿ ಚುಕ್ಕಿ ಊಟ ಮಾಡೋವಾಗ ಅವಳು ಪಾಯಸನೇ ಜಾಸ್ತಿ ತಿಂತಾ ಇರ್ತಾಳೆ. ಅದನ್ನ ನೋಡಿ ಗೋವಿಂದನಿಗೆ ಒಂದ್ ರೀತಿ ಆಗುತ್ತೆ. ಈ ಗೋವಿಂದನಿಗೂ ಪಾಯಸಕ್ಕೂ ಏನ್ ಸಂಬಂಧ ಅಂತ ಮೂವಿ ಕೊನೆಯಲ್ಲಿ ಗೊತ್ತಾಗುತ್ತೆ. ಮಾರನೇ ದಿನ ಅನಂತು ಬಂದು ಗೋವಿಂದನಿಗೆ ಶ್ರೀನಿವಾಸಯ್ಯ ಸತ್ತೋಗಿದ್ದಾರೆ ಅಂತ ಹೇಳ್ತಾನೆ. ಈ ಸೀನ ನಮ್ಗೆ ಮುಂಚೆನೆ ತೋರಿಸಿದ್ರು, ಇವಾಗ ಇನ್ ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತಾರೆ. ಶ್ರೀನಿವಾಸಯ್ಯನ ಮನೆಗೆ ಹೋಗೋ ಮುಂಚೆ ಗೋವಿಂದ ಮನೆಗೆ ಹೋಗಿ ಬೇರೆ ಬಟ್ಟೆ ಹಾಕೊಂಡು ಎಲ್ಲ ಕಾನ್ಸ್ಟೇಬಲ್ ಜೊತೆ ಶ್ರೀನಿವಾಸಯ್ಯನ ಮನೆಗೆ ಹೋಗ್ತಾನೆ. ಜೀಪ್ ಜೊತೆ ಹುಂಜ ಕೂಡ ಬರುತ್ತೆ.
ಅಲ್ಲಿ ಶ್ರೀನಿವಾಸಯ್ಯನ ದೇಹ ನೋಡಿದಾಗ ಗೋವಿಂದನಿಗೆ ಶ್ರೀನಿವಾಸಯ್ಯ ಚಿಕನ್ ತಿಂತ ಸತ್ತಿರೋದು ಅಂತ ಗೊತ್ತಾಗುತ್ತೆ. ಶ್ರೀನಿವಾಸಯ್ಯನ ಮಗ ಎಲ್ಲಿದ್ದಾನೆ ಅಂತ ಯಾರಿಗೂ ಗೊತ್ತಿರಲ್ಲ. ಅದಕ್ಕೆ ಗೋವಿಂದ ಶ್ರೀನಿವಾಸಯ್ಯನ ಮಗನ ಅಡ್ರೆಸ್ ಹುಡ್ಕೋಕೆ ಹೇಳ್ತಾನೆ. ಆದ್ರೆ ಮನೆ ಎಷ್ಟೇ ಹುಡುಕಿದ್ರು ಅಡ್ರೆಸ್ ಸಿಗಲ್ಲ. ಅವಾಗ ಒಂದು ರೂಮ್ ಲಾಕ್ ಆಗಿರೋದು ಗೊತ್ತಾಗಿ ಅದರ ಕೀ ಮನೆ ಕೆಲಸದವನಾದ ಮಾರನ ಬಳಿ ಇರ್ಬೋದು ಅನ್ಕೊಂಡು ಗೋವಿಂದ ಮಾರನ ಹುಡುಕ್ತಾ ಮನೆಯಿಂದ ಹೋದಾಗ ಅಲ್ಲಿ ಹುಂಜ ಏನನ್ನು ನೋಡಿ ಹೌಹಾರ್ತಾ ಇರುತ್ತೆ. ಅದ್ನ ನೋಡಿ ಗೋವಿಂದನಿಗೆ ಶಾಕ್ ಆಗಿ ಕಿಚನ್ಗೆ ಹೋಗ್ತಾನೆ. ಅಲ್ಲಿ ಏನೋ ನೋಡಿ ಈಚೆ ಬಂದು ಅದು ಆಕಸ್ಮಿಕ ಸಾವಲ್ಲ, ಕೊಲೆ ಅಂತ ಹೇಳ್ತಾನೆ. ಆಮೇಲೆ ಗೋವಿಂದನೇ ಆಸ್ಪತ್ರೆಗೆ ಕಾಲ್ ಮಾಡಿ ಪೋಸ್ಟ್ ಮಾರ್ಟಮ್ಗೆ ಬಾಡಿ ಕಳಿಸ್ತೀವಿ ಅಂತ ಹೇಳ್ತಾನೆ. ಅದ್ನ ನೋಡಿ ಅನಂತು ಗೋವಿಂದನ ಬಳಿ ಬಂದು, ಊರಿನ ದೊಡ್ಡೋರು, ಪೋಸ್ಟ್ ಮಾರ್ಟಮ್ ಎಲ್ಲ ಬೇಡ, ಅವರ ಮಗನ ಅಡ್ರೆಸ್ ಕೂಡ ನಮ್ಗೆ ಗೊತ್ತಿಲ್ಲ, ಸಂಜೆ ಒಳಗೆ ನಾವೇ ಕಾರ್ಯ ಮಾಡಿ ಮುಗಿಸೋಣ ಅಂತ ಹೇಳ್ತಾನೆ. ಆದ್ರೆ ಗೋವಿಂದ ಆಗಲ್ಲ, ಪೋಸ್ಟ್ ಮಾರ್ಟಮ್ ಮಾಡಿಸ್ಲೇಬೇಕು ಅಂತ ಹೇಳ್ತಾನೆ. ಅವಾಗ ಅನಂತು, ಅಮ್ಮಾಚಿ ಮತ್ತೆ ಕುಮಾರ್ ಅನ್ನೋ ಇನ್ನೊಬ್ಬ ಇನ್ಸ್ಪೆಕ್ಟರ್ ಗೋವಿಂದನ ಮನೆ ಹಿಂದಕ್ಕೆ ಕರ್ಕೊಂಡೋಗಿ ಶ್ರೀನಿವಾಸಯ್ಯನ ಮಗನಾದ್ರೂ ಹೇಗಾದ್ರೂ ಹುಡ್ಕೋಣ ಅಂತ ಹೇಳ್ತಾ ಇರ್ತಾರೆ. ಅವಾಗ ಹೇಗ್ ಹುಡ್ಕೋದು ಅಂತ ಗೋವಿಂದ ಕೇಳಿದಾಗ ಅಮ್ಮಾಚಿ ಮಗಳು ಅಲ್ಲಿಗೆ ಬಂದು ರೋಹಿತ್ನ ಕೇಳಿ, ಅವನು ಬೇರೆಯವರಿಗೆ ಮೇಲ್ ಮಾಡ್ತಾ ಇರ್ತಾನೆ, ಅವನ್ಗೆ ಗೊತ್ತಿರ್ಬೋದು ಅಂತ ಹೇಳ್ತಾಳೆ. ಅದ್ನ ಕೇಳಿ ಅನಂತು ರೋಹಿತ್ನ ಕರ್ಕೊಂಡ್ ಬರ್ತೀನಿ ಅಂತ ಅಲ್ಲಿಂದ ಹೋಗ್ತಾನೆ. ಮತ್ತೆ ಅಲ್ಲಿಗೆ ಸೀನ್ ಕಟ್ಟಾಗಿ ಕತೆ ಸ್ವಲ್ಪ ತಿಂಗಳುಗಳ ಹಿಂದಕ್ಕೆ ಹೋಗುತ್ತೆ. ರೋಹಿತ್ ಅಣ್ಣ ಸಿವಿಲ್ ಇಂಜಿನಿಯರಿಂಗ್ ಓದಿ ಊರ್ ಬಿಟ್ಟು ಪಟ್ಟಣಕ್ಕೆ ಕೆಲಸಕ್ಕೆ ಹೋಗ್ತಾ ಇರ್ತಾನೆ. ರೋಹಿತ್ಗೆ ಕಂಪ್ಯೂಟರ್ ಇಂಜಿನಿಯರ್ ಆಗ್ಬೇಕು ಅಂತ ಆಸೆ ಇರುತ್ತೆ. ಅದಕ್ಕೆ ಅವರಣ್ಣನ ಬಳಿಯಿಂದ ಒಂದು ಕಂಪ್ಯೂಟರ್ನ ತರಿಸ್ಕೋತಾನೆ. ಈ ಕಡೆ ಗೋವಿಂದನ ಹೆಂಡತಿ ತಮ್ಮ ಪ್ರಮೋದ್ ಅಮೆರಿಕ ಇಂದ ಊರಿಗೆ ಬಂದಿರ್ತಾನೆ. ಇಲ್ಲಿ ನಮ್ಗೆ ಗೊತ್ತಾಗೋದು ಗೋವಿಂದ ಇರೋದು ಅವನ ಮನೆಯಲ್ಲಿ ಅಲ್ಲ, ಅವನ ಹೆಂಡತಿ ಮನೆಯಲ್ಲಿ. ಅಂದ್ರೆ ಮನೆ ಅಳಿಯನಾಗಿ ಮನೆಯಲ್ಲೇ ಇರ್ತಾನೆ. ಮನೆ ಅಳಿಯ ಆಗೋಕೆ ಕಾರಣ ಏನು ಅಂತ ನಮ್ಗೆ ಮುಂದೆ ಗೊತ್ತಾಗುತ್ತೆ. ಪ್ರಮೋದ್ಗೆ ಏನು ಅರ್ಜೆಂಟ್ ಕೆಲಸ ಇದ್ದ ಕಾರಣ ಕಂಪ್ಯೂಟರ್ ಬಳಸಬೇಕಿರುತ್ತೆ. ಅದಕ್ಕೆ ರೋಹಿತ್ ಮನೆಗೆ ಪ್ರಮೋದ್, ಗೋವಿಂದ, ಅವನ ಹೆಂಡತಿ ಎಲ್ರೂ ಬರ್ತಾರೆ. ಪ್ರಮೋದ್ ಕಂಪ್ಯೂಟರ್ ಅಲ್ಲಿ ಕೆಲಸ ಮುಗಿಸಿದ ನಂತರ ರೋಹಿತ್ ಹತ್ರ ಒಂದು ಸಹಾಯ ಕೇಳ್ತಾನೆ. ಅದೇನೆಂದ್ರೆ, ಪ್ರಮೋದ್ ಅಮೆರಿಕ ಇಂದ ಮೇಲ್ ಮಾಡ್ತೀನಿ, ಅದನ್ನ ಪ್ರಿಂಟ್ ತೆಗೆದು ಲೆಟರ್ ರೀತಿ ಅವನ ಅಕ್ಕನಿಗೆ ಕೊಡಬೇಕು, ಆಮೇಲೆ ಅವನ ಅಕ್ಕ ಹೇಳೋದ್ನ ಇಮೇಲ್ ಮುಖಾಂತರ ಅವನಿಗೆ ಕಳಿಸ್ಬೇಕು ಅಂತ ಹೇಳ್ತಾನೆ. ಅದಕ್ಕೆ ಒಂದು ಮೇಲ್ಗೆ ಐವತ್ತು ರೂಪಾಯಿ ಕೂಡ ಕೊಡೋದಾಗಿ ಹೇಳ್ತಾನೆ. ಅದಕ್ಕೆ ರೋಹಿತ್ ಖುಷಿಯಿಂದ ಒಪ್ಕೋತಾನೆ. ಇವಾಗ ರೋಹಿತ್ಗೆ ಊರ್ ಬಿಟ್ಟು ಹೋಗಿರೋ ಎಷ್ಟೊಂದು ಜನ ಮೇಲ್ ಮಾಡ್ತಾ ಇರ್ತಾರೆ. ಇದ್ರಿಂದ ರೋಹಿತ್ ಒಂದ್ ರೀತಿ ಪೋಸ್ಟ್ ಮ್ಯಾನ್ ಮಾಡೋ ಕೆಲಸನೇ ಮಾಡ್ತಾ ಇರ್ತಾನೆ. ಹೀಗಿದ್ದಾಗ ಒಂದು ದಿನ ಶ್ರೀನಿವಾಸಯ್ಯ ಅವರ ಮಗ ಅರುಣ್ ಅವನ್ ಫ್ರೆಂಡ್ ಇಂದ ರೋಹಿತ್ ಬಗ್ಗೆ ತಿಳ್ಕೊಂಡು ಒಂದು ಮೇಲ್ ಮಾಡ್ತಾನೆ. ಅದ್ರಲ್ಲಿ ಅರುಣ್, ನಾನು ಅಮೆರಿಕ ಅಲ್ಲಿದ್ದೀನಿ, ನಾನು ನನ್ನ ತಂದೆನ ಬಿಟ್ಟು ಬಂದಿರೋದಕ್ಕೆ ಅವರು ನನ್ನ ಜೊತೆ ಮಾತಾಡ್ತಾ ಇಲ್ಲ, ನನ್ನ ಕಾಲ್ ಕೂಡ ರಿಸೀವ್ ಮಾಡ್ತಿಲ್ಲ, ಅವರು ಹೇಗಿದ್ದಾರೆ ನೋಡಿ ನನ್ಗೆ ಹೇಳು ಅಂತ ಇರುತ್ತೆ. ಅದ್ನ ನೋಡಿ ರೋಹಿತ್ ಅವನ್ ತಾಯಿ ಕೈಲಿ ಕೋಡ್ಬಳೆ ಮಾಡಿಸ್ಕೊಂಡು ಶ್ರೀನಿವಾಸಯ್ಯನ ಮನೆಗೆ ಹೋಗಿ ಅದ್ನ ಶ್ರೀನಿವಾಸಯ್ಯನಿಗೆ ಕೊಟ್ಟು ಅವನ್ ಬಗ್ಗೆ ಹಾಗೆ ವಿಚಾರ ಮಾಡ್ತಾನೆ. ಶ್ರೀನಿವಾಸಯ್ಯನಿಗೆ ಅವನ ಮಗ ಊರ್ ಬಿಟ್ಟು ಹೋಗಿರೋದಕ್ಕೆ ಬೇಜಾರಾಗಿರುತ್ತೆ. ಅದಕ್ಕೆ ಅವನಿಗೆ ಕಂಪ್ಯೂಟರ್ ಕಂಡ್ರೇನೆ ಆಗ್ತಾ ಇರಲ್ಲ. ಅದಕ್ಕೆ ಶ್ರೀನಿವಾಸಯ್ಯ ರೋಹಿತ್ಗೆ ಸ್ವಲ್ಪ ದುಡ್ಡು ಕೊಟ್ಟು ಕಂಪ್ಯೂಟರ್ ಬಿಟ್ಟು ಯಾವ್ದಾದ್ರು ಒಳ್ಳೆ ಕೆಲಸ ನೋಡ್ಕೋ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾನೆ.
ರೋಹಿತ್ಗೆ ಆ ರೀತಿ ಹೇಳಿದ್ಕೆ ಕೋಪ ಬರುತ್ತೆ. ಹಾಗೆ ಮನೆಗೆ ಹೋಗಿ ಅರುಣ್ಗೆ ನಿಮ್ಮಪ್ಪ ಚೆನ್ನಾಗೇ ಇದ್ದಾರೆ ಅಂತ ಮೇಲ್ ಮಾಡ್ತಾನೆ. ಮತ್ತೆ ಅರುಣ್ ರೋಹಿತ್ಗೆ ಅಮೆರಿಕಲ್ಲಿ ಎಲ್ಲರನ್ನು ಕೆಲಸದಿಂದ ತೆಗಿತಾ ಇದ್ದಾರೆ, ನಾನು ಊರಿಗೆ ಬಂದ್ಬಿಡ್ತೀನಿ, ನಾವಿಬ್ರು ಸೇರ್ಕೊಂಡು ಒಂದು ಕಂಪನಿ ಓಪನ್ ಮಾಡೋಣ, ನೀನ್ ತುಂಬಾ ಬುದ್ಧಿವಂತ, ನನ್ ತಂದೆ ಆಸ್ತಿ ಹೇಗಿದ್ರು ನನ್ಗೆ ಬರುತ್ತೆ, ಇಬ್ರು ಏನಾದ್ರೂ ಮಾಡೋಣ ಅಂತ ಮೇಲ್ ಮಾಡ್ತಾನೆ. ಇದ್ನ ನೋಡಿ ರೋಹಿತ್ಗಂತೂ ತುಂಬಾ ಖುಷಿಯಾಗುತ್ತೆ. ಆಮೇಲೆ ಅರುಣ್ ಇಂದ ಶ್ರೀನಿವಾಸಯ್ಯನಿಗೆ ಚಿಕನ್ ಇಷ್ಟ ಅಂತ ಗೊತ್ತಾಗಿ ಹೋಟೆಲಿಂದ ರೋಹಿತ್ ಚಿಕನ್ ಪಾರ್ಸಲ್ ತಗೊಂಡೋಗಿ ಕೊಡ್ತಾನೆ. ಇದರಿಂದ ಶ್ರೀನಿವಾಸಯ್ಯನಿಗೂ ಖುಷಿಯಾಗುತ್ತೆ. ಆಮೇಲೆ ಅರುಣ್ ಪಂಕಜ ಅನ್ನೋ ಹುಡುಗಿಗೆ ಒಂದು ಲೆಟರ್ ಕೊಡುವಂತ ರೋಹಿತ್ಗೆ ಮೇಲ್ ಮಾಡ್ತಾನೆ. ರೋಹಿತ್ ಅದನ್ನ ತಗೊಂಡು ಪಂಕಜ ಮನೆಗೆ ಹೋಗ್ತಾನೆ. ಈ ಪಂಕಜ ಬೇರೆ ಯಾರು ಅಲ್ಲ, ಅಮ್ಮಾಚಿ ಮಗಳು. ರೋಹಿತ್ ಅರುಣ್ ನಿನ್ಗೆ ಲೆಟರ್ ಕಳಿಸಿದ್ದಾನೆ ಅಂತ ಹೇಳಿದಾಗ ಪಂಕಜ ಸ್ಟನ್ ಆಗಿ ಹೋಗ್ತಾಳೆ. ಅದ್ರಲ್ಲಿ ಅರುಣ್ ಪಂಕಜ ಹತ್ರ ಸಾರಿ ಕೇಳಿ ಏನೇನೋ ಬರ್ದಿರ್ತಾನೆ. ಯಾಕಂದ್ರೆ ಈ ಪಂಕಜ ಮತ್ತೆ ಅರುಣ್ ಇಬ್ರು ಪ್ರೀತಿ ಮಾಡ್ತಾ ಇರ್ತಾರೆ. ಆದ್ರೆ ಅರುಣ್ ಬೇಗ ವಾಪಸ್ ಬರ್ತೀನಿ ಅಂತ ಹೇಳಿ ತುಂಬಾ ವರ್ಷ ಆದ್ರೂ ಅಮೆರಿಕಾಯಿಂದ ಬಂದಿರಲ್ಲ. ಎಷ್ಟೋ ವರ್ಷ ಆದ್ಮೇಲೆ ಇವಾಗ ಪಂಕಜಗೆ ಲೆಟರ್ ಬರ್ದಿರ್ತಾನೆ. ಅದಕ್ಕೆ ಪಂಕಜ ಖುಷಿಯಾಗಿ ಯಾವಾಗ ಬರ್ತೀಯಾ ಅಂತ ರಿಪ್ಲೈ ಮಾಡ್ತಾಳೆ. ಇವಾಗ ಪಂಕಜ ಅರುಣ್ ಜೊತೆ ಮೇಲ್ ಮಾಡೋಕೆ ಟೈಪ್ ರೈಟಿಂಗ್ ಕಲಿಬೇಕು ಅಂತ ಸುಳ್ಳು ಹೇಳ್ಕೊಂಡು ರೋಹಿತ್ ಮನೆಗೆ ಅವಾಗವಾಗ ಬರ್ತಾ ಇರ್ತಾಳೆ. ಹಾಗೆ ದಿನಗಳು ಕಳೀತಾ ಹೋಗುತ್ತೆ. ಗೋವಿಂದ ಅವನ್ ತಾಯಿ ಶ್ರಾದ್ದ ಹಿಂದಿನ ದಿನ ಶ್ರೀನಿವಾಸಯ್ಯನ ಮನೆಗೆ ಶ್ರಾದ್ದಕ್ಕೆ ಕರೆಯೋಕೆ ಬಂದಿರ್ತಾನೆ. ಅಲ್ಲಿಗೆ ರೋಹಿತ್ ಮತ್ತೆ ಅವನ್ ತಂದೆ ಕೂಡ ಬರ್ತಾರೆ. ಅವಾಗ ಶ್ರೀನಿವಾಸಯ್ಯ ಮಕ್ಕಳನ್ನೆಲ್ಲ ನಂಬಾರ್ದು ಅಂತ ಏನೇನೋ ಹೇಳ್ತಾ ಅವನ ಆಸ್ತಿನೆಲ್ಲ ಅನಾಥಾಶ್ರಮಕ್ಕೆ ಬರೆಯೋದಾಗಿ ಹೇಳಿ ವಿಲ್ಗೆ ಸೈನ್ ಮಾಡೋದು ಒಂದು ಬಾಕಿ ಅಂತ ಹೇಳ್ತಾ ಇರ್ತಾನೆ. ಇದನ್ನ ಕೇಳಿ ರೋಹಿತ್ಗೆ ಶಾಕ್ ಆಗುತ್ತೆ. ಯಾಕಂದ್ರೆ ಆಸ್ತಿ ಎಲ್ಲ ಅನಾಥಾಶ್ರಮದ ಪಾಲಾದ್ರೆ ಅರುಣ್ ಮತ್ತೆ ಅವನು ಕಂಪನಿ ಓಪನ್ ಮಾಡೋಕೆ ಆಗಲ್ಲ ಅಂತ. ರೋಹಿತ್ ಅಲ್ಲಿಂದ ಮನೆಗೆ ಹೋಗ್ತಾನೆ. ಮಾರನೇ ದಿನ ಅಂದ್ರೆ ಶ್ರಾದ್ದ ದಿನ ರೋಹಿತ್ ಮನೆಗೆ ಪಂಕಜ ಬಂದಿರ್ತಾಳೆ. ಪಂಕಜ ರೋಹಿತ್ಗೆ ಸಂಜೆ ಮೀಟ್ ಮಾಡೋಣ ಅಂತ ಹೇಳ್ತಾಳೆ. ಈ ಸೀನ್ ನಾವು ಆಲ್ರೆಡಿ ನೋಡಿದ್ವಿ, ಇವಾಗ ಸ್ವಲ್ಪ ಡೀಟೇಲ್ ಆಗಿ ತೋರಿಸ್ತಾರೆ. ಸಂಜೆ ರೋಹಿತ್ ಪಂಕಜನ ಮೀಟ್ ಮಾಡಿದಾಗ ಪಂಕಜ ರೋಹಿತ್ಗೆ ಒಂದು ಬಾಕ್ಸ್ ಕೊಟ್ಟು ಇದ್ರಲ್ಲಿ ಚಿಕನ್ ಇದೆ, ನಮ್ಮ ಮಾವನಿಗೆ ಕೊಡು, ನೀನ್ ಮಾತ್ರ ತಿನ್ಬೇಡ ಅಂತ ಹೇಳ್ತಾಳೆ. ಈ ಚಿಕನ್ನ ತಿಂದೆ ಶ್ರೀನಿವಾಸಯ್ಯ ಸತ್ತಿದ್ದು. ಅಂದ್ರೆ ಪಂಕಜನೇ ಊಟಕ್ಕೆ ಏನೋ ಮಿಕ್ಸ್ ಮಾಡಿ ಕೊಟ್ಟಿದ್ಲು ಅನ್ಸುತ್ತೆ. ಶ್ರೀನಿವಾಸಯ್ಯ ಸತ್ತಿದ್ದು ನೋಡಿ ರೋಹಿತ್ ಮನೆಗೆ ಓಡೋಗಿ ಆ ವಿಷಯನ ಅರುಣ್ಗೆ ಹೇಳೋಕೆ ಕಂಪ್ಯೂಟರ್ ಆನ್ ಮಾಡ್ತಾನೆ. ಆದ್ರೆ ಆನೆಗಳಿಂದ ಅದೇ ಟೈಮ್ಗೆ ಕರೆಂಟ್ ಹೋಗುತ್ತೆ. ಇದು ಇಲ್ಲಿವರೆಗೂ ನಡೆದಿರೋ ಕತೆ. ಇವಾಗ ಪ್ರೆಸೆಂಟ್ ಅಲ್ಲಿ ಅನಂತು ರೋಹಿತ್ ಹತ್ರ ಅರುಣ್ ಅಡ್ರೆಸ್ ಇದ್ಯಾ ಕೇಳೋಕೆ ಅವನ್ ಮನೆ ಹತ್ರ ಹೋಗ್ತಾನೆ. ರೋಹಿತ್ನ ಕರೆಯೋಕೆ ಅವನ್ ತಾಯಿ ರೂಮ್ಗೆ ಹೋಗಿ ಈಚೆ ಬಂದು ಅಳ್ತಾ ಇರ್ತಾರೆ. ಅದ್ನ ನೋಡಿ ಅನಂತು ರೋಹಿತ್ ರೂಮ್ಗೆ ಹೋಗಿ ನೋಡಿದ್ರೆ ರೋಹಿತ್ ಕೂಡ ಸತ್ತೋಗಿರ್ತಾನೆ. ಕಂಪ್ಯೂಟರ್ ಎಲ್ಲ ಸುಟ್ಟೋಗಿರುತ್ತೆ. ಅದ್ನ ನೋಡಿ ರಾತ್ರಿ ಕರೆಂಟ್ ಹೋಗೋ ಟೈಮಲ್ಲಿ ವೋಲ್ಟೇಜ್ ಜಾಸ್ತಿಯಾಗಿ ಶಾಕ್ ಹೊಡೆದು ರೋಹಿತ್ ಸತ್ತಿರ್ಬೇಕು ಅಂತ ಅನ್ಕೋತಾರೆ. ಅಲ್ಲಿಗೆ ಇನ್ಸ್ಪೆಕ್ಟರ್ ಗೋವಿಂದ ಬಂದಾಗ ರೋಹಿತ್ ಪಕ್ಕದಲ್ಲಿ ಒಂದು ಪ್ಲೇಟ್ ಅಲ್ಲಿ ಚಿಕನ್ ಪೀಸಸ್ ಇರೋದು ನೋಡ್ತಾನೆ. ಹಾಗೆ ಕತೆ ಗೋವಿಂದನ ತಾಯಿ ಶ್ರಾದ್ದ ದಿನಕ್ಕೆ ಹೋಗುತ್ತೆ.
ಡೈಲಿ ಪಂಕಜ ರೋಹಿತ್ ಮನೆಗೆ ಹೋಗ್ತಾ ಇರ್ತಾಳೆ. ಅದ್ರಿಂದ ಇವಾಗ ರೋಹಿತ್ಗೂ ಪಂಕಜ ಮೇಲೆ ಲವ್ ಆಗ್ತಾ ಇರುತ್ತೆ. ಆದ್ರೆ ಪಂಕಜ ಮಾತ್ರ ಅರುಣ್ನ ಲವ್ ಮಾಡ್ತಾ ಇರ್ತಾಳೆ. ಅವತ್ತು ಅರುಣ್ ಮೇಲಲ್ಲಿ ಫೋಟೋ ಕಳ್ಸಿರ್ತಾನೆ. ಅದ್ನ ನೋಡೋಕೆ ಪಂಕಜ ರೋಹಿತ್ ಮನೆಗೆ ಬರ್ತಾಳೆ. ಫೋಟೋ ಇನ್ನೂ ಲೋಡ್ ಆಗ್ತಾ ಇರುತ್ತೆ. ಅವಾಗ ರೋಹಿತ್ ಸುಮ್ನೆ ಇರದೆ ಪಂಕಜ ಕೈ ಮೇಲೆ ಕೈ ಇಡ್ತಾನೆ. ಪಂಕಜಗೆ ಎಲ್ಲ ಅರ್ಥ ಆಗುತ್ತೆ. ಅವಾಗ ಪಂಕಜ ಅರುಣ್ ಯಾವಾಗ ಬರ್ತಾನಂತೆ ಅಂತ ಕೇಳ್ತಾಳೆ. ಅದಕ್ಕೆ ರೋಹಿತ್ ಗಾಬರಿ ಗಾಬರಿಯಿಂದಾನೆ ಅರುಣ್ ಬರೋದು ಇನ್ನು ಸ್ವಲ್ಪ ಲೇಟ್ ಆಗುತ್ತಂತೆ ಅಂತ ಹೇಳ್ತಾನೆ. ಅದನ್ನ ಕೇಳಿ ಪಂಕಜ ಕೋಪದಿಂದ ಅರುಣ್ನ ಹೇಗೆ ಇಲ್ಲಿಗೆ ಬರೋ ಹಾಗೆ ಮಾಡೋದು ಅಂತ ನನಗೆ ಗೊತ್ತು ಅಂತ ಹೇಳಿ ರೋಹಿತ್ಗೆ ಸಂಜೆ ಬಂದು ಮೀಟ್ ಮಾಡೋಕೆ ಹೇಳ್ತಾಳೆ. ಈ ಸೀನ್ ನಾವು ಆಲ್ರೆಡಿ ಟೂ ಟೈಮ್ಸ್ ನೋಡಿದೀವಿ. ಇವಾಗ ಈ ಸೀನ್ ನ ಕಂಪ್ಲೀಟ್ ಆಗಿ ತೋರಿಸ್ತಾರೆ. ರೋಹಿತ್ಗೆ ಸಂಜೆ ಮೀಟ್ ಮಾಡೋಣ ಅಂತ ಹೇಳಿ ಪಂಕಜ ಮನೆಗೆ ಹೋಗಿ ಒಂದು ಹುಂಜನ ಕೊಯ್ದು ಸಾಂಬಾರ್ ಮಾಡ್ಕೊಂಡು ಅದನ್ನ ಒಂದು ಬಾಕ್ಸ್ಗೆ ಹಾಕೊಂಡ್ ಬಂದು ರೋಹಿತ್ನ ಮೀಟ್ ಮಾಡಿ ಅವನ ಕೆನ್ನೆಗೆ ಒಂದು ಮುತ್ತು ಕೊಟ್ಟು ಇದನ್ನೆಲ್ಲ ಇಲ್ಲಿಗೆ ಮರ್ತ್ಬಿಡು ಅಂತ ಹೇಳಿ ಬಾಕ್ಸ್ ನ ಕೊಟ್ಟು ಇದ್ರಲ್ಲಿ ಚಿಕನ್ ಇದೆ, ನಮ್ಮ ಮಾವನಿಗೆ ಮಾತ್ರ ಕೊಡು, ನೀನ್ ತಿನ್ಬೇಡ ಅಂತ ಹೇಳ್ತಾಳೆ. ಮಾವ ಅಂದ್ರೆ ಅರುಣಪ್ಪ ಶ್ರೀನಿವಾಸಯ್ಯ. ಆ ಬಾಕ್ಸ್ ತಗೊಂಡು ರೋಹಿತ್ ಶ್ರೀನಿವಾಸಯ್ಯನ ಮನೆಗೆ ಹೋಗುವಾಗ ದಾರಿಯಲ್ಲಿ ಅಡ್ಡ ಶ್ರೀನಿವಾಸಯ್ಯನ ಮನೆ ಕೆಲಸದವನಾದ ಮಾರ ಸಿಗ್ತಾನೆ. ಅವನು ಲಾಯರ್ ಹತ್ರ ಹೋಗ್ತಾ ಇರ್ತಾನೆ. ಅಂದ್ರೆ ಶ್ರೀನಿವಾಸಯ್ಯ ಆಸ್ತಿನೆಲ್ಲ ಅನಾಥಾಶ್ರಮಕ್ಕೆ ಬರೆಯೋಕೆ ಪೇಪರ್ಸ್ ರೆಡಿ ಮಾಡಿಸ್ತಾ ಇರ್ತಾನೆ. ಇದು ಗೊತ್ತಾಗಿ ರೋಹಿತ್ ಗಾಬರಿಯಿಂದ ಅವನ್ ಮನೆಗೆ ಹೋಗ್ತಾನೆ. ಆಸ್ತಿ ಎಲ್ಲ ಅನಾಥಾಶ್ರಮಕ್ಕೆ ಬರೆದ್ರೆ ಅರುಣ್ ವಾಪಸ್ ಊರಿಗೆ ಬಂದಾಗ ಕಂಪನಿ ಸ್ಟಾರ್ಟ್ ಮಾಡೋಕೆ ಆಗಲ್ಲ ಅಂತ ರೋಹಿತ್ಗೆ ತಲೆ ಕೆಡುತ್ತೆ. ಅದ್ನ ಅರುಣ್ಗೆ ಹೇಳೋಣ ಅಂತ ಅನ್ಕೋತಾನೆ. ಆದ್ರೆ ಅರುಣ್ ಬರೋದು ಲೇಟ್ ಆಗುತ್ತೆ ಅಂತ ಶ್ರೀನಿವಾಸಯ್ಯನ ಕೊಲೆ ಮಾಡ್ಬೇಕು ಅಂತ ಅನ್ಕೋತಾನೆ. ಇಂಟರ್ನೆಟ್ ಮುಖಾಂತರ ಕೊಲೆ ಹೇಗ್ ಮಾಡೋದು ಅಂತ ತಿಳ್ಕೊಂಡು ಎಷ್ಟೊಂದು ಮಾತ್ರೆಗಳನ್ನ ಜಜ್ಜಿ ಚಿಕನ್ ಕರಿ ಒಳಗೆ ಹಾಕ್ತಾನೆ. ಮಾತ್ರೆ ಹಾಕೋ ಮುಂಚೆ ಎರಡ್ ಪೀಸ್ ಚಿಕನ್ ನ ಒಂದು ಪ್ಲೇಟ್ಗೆ ಹಾಕೋತಾನೆ. ಆಮೇಲೆ ಚಿಕನ್ ತಗೊಂಡೋಗಿ ಶ್ರೀನಿವಾಸಯ್ಯನಿಗೆ ಕೊಡ್ತಾನೆ. ಶ್ರೀನಿವಾಸಯ್ಯ ಸತ್ತೋಗ್ತಾನೆ. ಮಿಕ್ಕಿದ್ದ ಚಿಕನ್ ಎಲ್ಲಾನು ಮನೆಯಿಂದ ಎಸಿತಾನೆ. ಅದೇ ಹುಂಜ ಏನನ್ನ ನೋಡಿ ಹೂವಾರ್ತಾ ಇರೋದ್ನ ಗೋವಿಂದ ನೋಡಿರ್ತಾನಲ್ಲ, ಅದು ಚಿಕನ್ ಆಗಿರುತ್ತೆ. ಅಲ್ಲಿಂದ ರೋಹಿತ್ ಗಾಬರಿಲಿ ಮನೆ ಕಡೆ ಓಡೋಗ್ತಾನೆ. ಅಂದ್ರೆ ಇಲ್ಲಿ ನಮ್ಗೆ ಶ್ರೀನಿವಾಸಯ್ಯ ಸಾಯೋಕೆ ಕಾರಣ ರೋಹಿತ್ ಅಂತ ಗೊತ್ತಾಗುತ್ತೆ. ಆದ್ರೆ ರೋಹಿತ್ ಹೇಗ್ ಸತ್ತ ಅಂತ ನಮ್ಗೆ ಡೌಟ್ ಬರುತ್ತೆ. ಇವಾಗ ಕತೆ ಮತ್ತೆ ಪ್ರೆಸೆಂಟ್ಗೆ ಬರುತ್ತೆ. ರೋಹಿತ್ ಸತ್ತಿರೋ ವಿಷಯ ಎಲ್ಲರಿಗೂ ಗೊತ್ತಾಗುತ್ತೆ. ಅಲ್ಲಿಗೆ ಪಂಕಜ ಬಂದು ರೋಹಿತ್ ಪಕ್ಕ ಪ್ಲೇಟ್ ಅಲ್ಲಿದ್ದ ಚಿಕನ್ ನೋಡಿ ಗಾಬರಿ ಆಗ್ತಾಳೆ. ಪಂಕಜ ರಿಯಾಕ್ಷನ್ ನೋಡಿ ಗೋವಿಂದ ಸೈಲೆಂಟ್ ಆಗಿ ಪಂಕಜನ ಕರ್ಕೊಂಡು ಸ್ಟೇಷನ್ಗೆ ಹೋಗ್ತಾನೆ. ಅಲ್ಲಿಗೆ ಅಮ್ಮಾಚಿ ಕೂಡ ಬರ್ತಾಳೆ. ಅಲ್ಲಿಗೆ ಕುಮಾರ್ ಪಂಕಜ ಮನೆಯಿಂದೆ ಒಂದು ಬೇರು ಮತ್ತೆ ಒಡೆದ ಮಡಿಕೆ ಸಿಕ್ತು ಅಂತ ತರ್ತಾನೆ. ಆ ಬೇರು ಪಾಶಾಂಬರ ಅಂತ ಗೊತ್ತಾಗುತ್ತೆ. ಅದು ಪಾಶಾಂಬರ ಅಂತಿದ್ದ ಹಾಗೆ ಅಮ್ಮಾಚಿ ಪಂಕಜಾಗೆ ಒಡೆಯೋಕೆ ಶುರು ಮಾಡ್ತಾಳೆ. ಅಲ್ಲಿ ಗೋವಿಂದ ಹೇಳೋದು, ಪಾಶಾಂಬರ ಬೇರನ್ನ ನೀರಲ್ಲಿ ಮೂರು ರಾತ್ರಿ ಮೂರು ಹಗಲು ನೆನೆಸಿ ಇಟ್ರೆ ಅದ್ರಲ್ಲಿರೋ ವಿಷ ಎಲ್ಲ ನೀರಿಗೆ ಸೇರ್ಕೊಳ್ಳುತ್ತೆ. ಆ ನೀರನ್ನ ಯಾವುದೇ ಅಡಿಗೆಗೆ ಹಾಕಿ ಯಾರೇ ತಿಂದ್ರು ತಿಂದ ತಕ್ಷಣ ಸತ್ತೋಗ್ತಾರೆ ಅಂತ.
ಆ ಬೇರಿಗೆ ಯಾವುದೇ ವಾಸನೆ ಇರೋದಿರೋ ಕಾರಣ ತಿನ್ನೋರಿಗೆ ಏನೂ ಗೊತ್ತಾಗಲ್ಲ. ಆದ್ರೆ ಪ್ರಾಣಿ ಪಕ್ಷಿಗೆ ಆ ಸ್ಮೆಲ್ ಗೊತ್ತಾಗುತ್ತೆ. ಆ ಸ್ಮೆಲ್ ಇಂದಾನೆ ಹುಂಜ ಹೌವಾರ್ತಾ ಇದ್ದಿದ್ದು. ಅಂದ್ರೆ ಪಂಕಜ ಅರುಣ್ನ ಕರ್ಸೋಕೆ, ಅವರಪ್ಪನ ಸಾಯಿಸೋಕೆ ಪ್ಲಾನ್ ಮಾಡಿ ವಿಷದ ಅಡಿಗೆ ಮಾಡಿ ಅದನ್ನ ರೋಹಿತ್ ಕೈಲಿ ಕೊಟ್ಟು ಕಳಿಸ್ತಾಳೆ. ಆದ್ರೆ ರೋಹಿತ್ಗೆ ಅದ್ರಲ್ಲಿ ವಿಷ ಇರೋದು ಗೊತ್ತಿಲ್ಲದೆ ಶ್ರೀನಿವಾಸಯ್ಯ ಅವನು ಹಾಕಿದ್ದ ಮಾತ್ರೆಯಿಂದ ಸತ್ತ ಅಂತ ತಿಳ್ಕೊಂಡು ಅವನು ಕೂಡ ಚಿಕನ್ ತಿಂದು ಸತ್ತೋಗ್ತಾನೆ. ಅವತ್ತು ರಾತ್ರಿ ಕರೆಂಟ್ ವೋಲ್ಟೇಜ್ ಜಾಸ್ತಿಯಾಗಿ ಕಂಪ್ಯೂಟರ್ ಎಲ್ಲ ಸುಟ್ಟೋಗುತ್ತೆ. ಇದು ನಿಜವಾಗ್ಲೂ ನಡೆದಿರೋ ಕತೆ. ಎಲ್ಲ ತಿಳ್ಕೊಂಡು ಗೋವಿಂದ ಪಂಕಜನ ಒಂದಿನ ರಾತ್ರಿ ಕುಮಾರನ ಮನೆಯಲ್ಲಿ ಇರೋಕೆ ಹೇಳ್ತಾನೆ. ಮಾರನೇ ದಿನ ಪಂಕಜನ ಏನ್ ಮಾಡೋದು ಅಂತ ಯೋಚನೆ ಮಾಡೋಣ ಅಂತ ಹೇಳಿ ಗೋವಿಂದ ಅನಂತು ಹತ್ರ ಮನೆ ಹತ್ರಕ್ಕೆ ಡ್ರಾಪ್ ಹಾಕಿಸ್ಕೋತಾನೆ. ಇವಾಗ ಅನಂತುಗೆ ಒಂದು ಡೌಟ್ ಬರುತ್ತೆ. ಪಂಕಜ ಕೊಲೆ ಮಾಡಿರೋದು ಓಕೆ, ಆದ್ರೆ ಅವಳು ಹೇಗ್ ಕೊಲೆ ಮಾಡಿದ್ದಾಳೆ ಅಂತ ಅಷ್ಟು ಕ್ಲಿಯರ್ ಆಗಿ ಗೋವಿಂದನಿಗೆ ಹೇಗ್ ಗೊತ್ತಾಯ್ತು ಅಂತ. ಅಂದ್ರೆ ಅದೇ ರೀತಿ ಒಂದು ಎಕ್ಸ್ಪೀರಿಯನ್ಸ್ ಗೋವಿಂದನಿಗೆ ಆಗಿರ್ಬೇಕು ಅಂತ ಅನಂತುಗೆ ಡೌಟ್ ಬಂದು ಗೋವಿಂದನ ಡೈರೆಕ್ಟ್ ಆಗಿ ಪಂಕಜಗೆ ಶಿಕ್ಷೆ ಆಗುತ್ತೆ, ಆದ್ರೆ ಇಷ್ಟು ವರ್ಷದಿಂದ ನಿಮ್ಗೆ ಶಿಕ್ಷೆ ಆಗಿಲ್ವಲ್ಲ ಅಂತಾನೆ. ಅವಾಗ ನಮ್ಗೆ ಇಪ್ಪತ್ತು ವರ್ಷದ ಹಿಂದಿನ ಕತೆ ತೋರಿಸ್ತಾರೆ. ಅದೇ ನಾವು ಸಿನಿಮಾ ಸ್ಟಾರ್ಟಿಂಗ್ ಅಲ್ಲಿ ಶ್ರೀನಿವಾಸಯ್ಯ ಮತ್ತೆ ಇನ್ನೊಬ್ಬ ವ್ಯಕ್ತಿ ಬಾವಿಗೆ ಸುಮಾ ಮತ್ತೆ ಮಂಜು ಅನ್ನೋರ್ನ ಕಾಪಾಡಕ್ಕೆ ಹೋಗಿರ್ತಾರಲ್ಲ, ಅವರು ಬೇರೆ ಯಾರು ಅಲ್ಲ, ಗೋವಿಂದನ ತಮ್ಮ ತಂಗಿ. ಗೋವಿಂದನ ತಾಯಿ ಮಕ್ಕಳನ್ನ ಸಾಕೋಕೆ ಆಗದೆ ಇಬ್ರನ್ನು ಕರ್ಕೊಂಡು ಬಾವಿಗೆ ಹಾರಿರ್ತಾಳೆ. ಅವ್ರನ್ನ ಹುಡಿಕೊಂಡು ಗೋವಿಂದ ಬಂದಾಗ ದಾರಿಲಿ ಬಂದ ಶ್ರೀನಿವಾಸಯ್ಯ ಗೋವಿಂದನ ಜೊತೆ ಬಂದು ಬಾವಿಗೆ ಹಾರಿ ಗೋವಿಂದನ ತಾಯಿ, ತಮ್ಮ ಮಂಜು ಮತ್ತೆ ತಂಗಿ ಸುಮಾನ ಕಾಪಾಡ್ತಾರೆ. ಕಡೆಗೆ ಗೋವಿಂದನಿಗೆ ಮದುವೆ ಆಗುತ್ತೆ. ಗೋವಿಂದನ ಮಾವ ಶ್ರೀಮಂತ ಆಗಿದ್ರಿಂದ ಅವನ್ನ ಇನ್ಸ್ಪೆಕ್ಟರ್ ಮಾಡಿಸಿ ಅದೇ ಊರಿಗೆ ಪೋಸ್ಟಿಂಗ್ ಹಾಕ್ಸೋದಾಗಿ ಹೇಳ್ತಾನೆ. ಆದ್ರೆ ಗೋವಿಂದ ಮನೆ ಅಳಿಯನಾಗಿ ಇರ್ಬೇಕಿರುತ್ತೆ. ಜೊತೆಗೆ ಗೋವಿಂದನ ತಮ್ಮ ತಂಗಿನ ಅವರ ಮನೆಗೆ ಕರ್ಕೊಂಡೋಗಿ ಓದಿಸೋದಾಗಿ ಹೇಳ್ತಾನೆ. ಆದ್ರೆ ಗೋವಿಂದನ ತಾಯಿಗೆ ಬೇರೆಯವರ ಹಂಗಲ್ಲಿ ಬದುಕೋದು ಇಷ್ಟ ಇರಲ್ಲ. ಅದು ಸಾಲದಕ್ಕೆ ಗೋವಿಂದನ ತಾಯಿ ಮತ್ತೆ ಮಂಜುನ ಬಾವಿ ಹತ್ರ ಕರ್ಕೊಂಡೋಗಿರ್ತಾಳೆ. ಅದ್ರಿಂದ ಬೇಸತ್ತ ಗೋವಿಂದ ಕಾಡಿಗೆ ಹೋಗಿ ಪಾಶಂಬರ ಬೇರನ್ನ ತಂದು ಪಾಯಸಕ್ಕೆ ಹಾಕಿ ಅವನ ತಾಯಿಗೆ ತಿನ್ಸಿರ್ತಾನೆ. ಅವನ ತಾಯಿ ಸತ್ತೋಗ್ತಾಳೆ. ಇವಾಗ ಗೋವಿಂದನಿಗೂ ಪಾಯಸಕ್ಕೂ ಏನ್ ಸಂಬಂಧ ಅಂತ ಗೊತ್ತಾಯ್ತು ಅನ್ಸುತ್ತೆ. ಗೋವಿಂದನಿಂದಾನೆ ತಾಯಿ ಸತ್ತಿದ್ದು ಅಂತ ಗೊತ್ತಾಗಿ ಅವನ ತಂಗಿ ಮತ್ತೆ ತಮ್ಮ ಗೋವಿಂದನಿಂದ ದೂರ ಆಗಿರ್ತಾರೆ. ಕೊಲೆ ಮಾಡಿ ಹತ್ತು ವರ್ಷದಿಂದ ಅದನ್ನು ಯಾರಿಗೂ ಹೇಳೋಕೆ ಆಗದೆ ಗೋವಿಂದ ಅಜ್ಞಾತವಾಸದಲ್ಲಿ ಬದುಕ್ತಾ ಇರ್ತಾನೆ. ಆದ್ರಿಂದ ಗೋವಿಂದನೇ ಅಜ್ಞಾತವಾಸಿ ಅಂತ ಅನಂತುಗೆ ಹೇಳ್ತಾನೆ. ಇಲ್ಲಿಗೆ ಮೂವಿ ಮುಗಿಯುತ್ತೆ. I hope ಎಲ್ಲರಿಗೂ ಇದರ ಕತೆ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಮೂವಿ ಅಷ್ಟೊಂದು ಥ್ರಿಲ್ಲಿಂಗ್ ಆಗಿಲ್ಲ, ಆದ್ರೂ ಅದರಲ್ಲಿರೋ ಕ್ಯಾರೆಕ್ಟರ್ಗಳು ನಿಮ್ಮನ್ನ ಮೂವಿ ಪೂರ್ತಿ ಹಿಡಿದು ಕೂರಿಸ್ತವೆ. ನನ್ಗಂತೂ ತುಂಬಾ ಇಷ್ಟ ಆಯ್ತು. ಜೊತೆಗೆ ಎಕ್ಸ್ಪ್ಲೈನ್ ಮಾಡಿ ಅಂತ ಕೇಳಿದವ್ರಿಗೂ ತುಂಬಾ thanks. Explanation ಕೇಳಿ ನಿಮ್ಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಂಟೆಂಟ್ ಇಷ್ಟ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ಸೂಪರ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.